ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ಈಗಷ್ಟೇ ನಟ ಪುನೀತ್ ರಾಜ್ಕುಮಾರ್ ಅವರ 50ನೇ ವರ್ಷದ ಹುಟ್ಟುಹಬ್ಬ ಆಚರಿಸಿದ್ದೇವೆ. ಪುನೀತ್ ಇಲ್ಲದೆ 3.5 ವರ್ಷ ಅದೇ ಕಳೆದೋಯ್ತು ಅನ್ನೋದನ್ನ ಅರಗಿಸಿಕೊಳ್ಳೋದಿಕ್ಕೂ ಆಗ್ತಾ ಇಲ್ಲ. ಅಪ್ಪು ನಮ್ಮ ನಿಮ್ಮನ್ನೆಲ್ಲ ಅಗಲಿ 3.5 ವರ್ಷ ಕಳೆದ್ರು. ಇವತ್ತಿಗೂ ಕೂಡ ಅಭಿಮಾನಿಗಳ ಮನಸ್ಸಲ್ಲಿ ಅಜರಾಮರ. ಪುನೀತ್ ರಾಜ್ಕುಮಾರ್ ಸಾವನ್ನಪ್ಪಿದ್ದಾರೆ ಅನ್ನೋ ಮಾತನ್ನ ಅರಗಿಸಿಕೊಳ್ಳೋದಿಕ್ಕಾಗಲ್ಲ. ಅಪ್ಪು ಸತ್ತಿದ್ದಾರೆ ಅನ್ನೋ ಪದ ಕೇಳಿದ್ರೇನೆ ಜೀವ ಹಿಂಡಿದಂತಾಗುತ್ತೆ. ಆದ್ರೆ ಏನ್ ಮಾಡೋದು, ಇದೇ ವಾಸ್ತವ. ಅಪ್ಪು ಇಲ್ಲದೆಯೇ ಅವರ 50ನೇ ಜನ್ಮದಿನವನ್ನ ಕೋಟ್ಯಾಂತರ ಅಭಿಮಾನಿಗಳು ಸಂಭ್ರಮಿಸಿದ್ದಾರೆ. ಊರೂರಲ್ಲೂ ಹಬ್ಬದಂತೆ ಆಚರಿಸಿದ್ದಾರೆ. ಇದಕ್ಕೆ ಕಾರಣ ಅವರಲ್ಲಿದ್ದ ವಿನಯತೆ, ದೇವರಂತ ವ್ಯಕ್ತಿತ್ವ. ನಾವು ನೀವೆಲ್ಲ ದೇವರನ್ನ ನೋಡೋದೇ ಕಷ್ಟ, ಆದ್ರೆ ದೇವರ ರೂಪದಲ್ಲಿದ್ದ ಪುನೀತ್ರನ್ನ ನೋಡಿದ್ವಿ ಅನ್ನೋದೇ ಖುಷಿ. ಆತ್ಮೀಯರೇ, ಪುನೀತ್ ಇಲ್ಲ ಅನ್ನೋ ನೋವಲ್ಲಿರೋ ಹೊತ್ತಲ್ಲೇ ಇನ್ನೊಂದು ಕೆಟ್ಟ ಸುದ್ದಿ ಓಡಾಡ್ತಾ ಇದೆ. ಅದು ಬೇರೇನೂ ಅಲ್ಲ, ಹಿರಿಯ ನಟಿ, ಕನ್ನಡ ಸಿನಿಮಾ ರಂಗ ಕಂಡ ಅತ್ಯದ್ಭುತ ಪ್ರತಿಭೆ sudarani ಸಾವು ಬದುಕಿನ ಮಧ್ಯೆ ಹೋರಾಡ್ತಿದ್ದಾರೆ ಅನ್ನೋದು. ನಟಿ sudarani ಐಸಿಯುನಲ್ಲಿರೋ ಫೋಟೋವೊಂದನ್ನ ಹಾಕಿ ಆರೋಗ್ಯ ಸ್ಥಿತಿ ತುಂಬಾ ಗಂಭೀರವಾಗಿದೆ, ಸಾವು ಬದುಕಿನ ಮಧ್ಯೆ ಹೋರಾಡ್ತಿದ್ದಾರೆ ಅನ್ನೋ ಕ್ಯಾಪ್ಷನ್ ಹಾಕಿದ್ದಾರೆ. ಅದು ಕೂಡ ಕನ್ನಡದ ಪ್ರಸಿದ್ಧ ವೆಬ್ಸೈಟ್ ಒನ್ ಇಂಡಿಯಾ ಕನ್ನಡದಲ್ಲಿ. ಇದೆಲ್ಲದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನೆಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ಅದೇನೋ ಗೊತ್ತಿಲ್ಲ, ಕೆಲವೊಂದಿಷ್ಟು ಮಾಧ್ಯಮಗಳಿಗೆ ಕಂಡೋರ ಸಾವಿನ ಮೇಲೆ ಕಾಸು ಮಾಡೋ ಚಟ ಅಂಟ್ಕೊಂಡಿದೆ. ಒನ್ ಇಂಡಿಯಾ ಕನ್ನಡ ಈ ಕೆಲಸ ಮಾಡಿದೆ ಅಂತ ಹೇಳ್ತಾ ಇಲ್ಲ. ಇಂಥ ಸಾವಿನ ಸುದ್ದಿ ಮಾಡೋದಿಕ್ಕೆ ಅಂತಾನೆ ನಮ್ಮಲ್ಲಿ ಹತ್ತಾರು ವೆಬ್ ಪೇಜ್ ಇದೆ, ಹತ್ತಾರು ಯೂಟ್ಯೂಬ್ ಚಾನೆಲ್ ಇದೆ. ಅವರ ವೆಬ್ ಪೇಜ್ಗಳಲ್ಲಾಗಲಿ ಅಥವಾ ಅವರ ಯೂಟ್ಯೂಬ್ ಅಕೌಂಟನ್ನಾಗಲಿ ಒಮ್ಮೆ ಓಪನ್ ಮಾಡಿದ್ರೆ ಸಾಕು, ಬರೀ ಸಾವಿನ ಸುದ್ದಿಯೇ ತುಂಬ ಹೋಗಿರುತ್ತೆ. ಹೀಗಾಗಿ ನಾವು ಹೇಳಿದ್ದು ಕಂಡೋರ ಸಾವಿನ ಮೇಲೆ ಕಾಸು ಮಾಡೋ ದಂಧೆ ಮಾಡ್ತಿದ್ದಾರೆ ಅಂತ. ನಿಜ ಹೇಳಬೇಕು ಅಂದ್ರೆ ಮಾಧ್ಯಮ ಅನ್ನೋದು ಎಷ್ಟರ ಮಟ್ಟಿಗೆ ಕೆಟ್ಟ ಹೋಗಿದೆ ಅನ್ನೋದಕ್ಕೆ ಇವೇ ಸಾಕ್ಷಿ. ಬೆಳಗಾದ್ರೆ ಸಾಕು, ಅವರು ಸತ್ರು ಇವರು ಸತ್ರು ಅಂತ ಬರೀ ಕಥೆ ಕಟ್ಟೋದ್ರಲ್ಲೇ ಜೀವನ ಸಾಗಿಸ್ತಿದ್ದಾರೆ. ಖ್ಯಾತ ನಟಿ ರಚಿತಾರಾಮ್ ಇನ್ನಿಲ್ಲ, ಖ್ಯಾತ ನಟ ಶಿವರಾಜ್ ಕುಮಾರ್ ಸಾವು, ಸಿಎಂ ಸಿದ್ದರಾಮಯ್ಯ ಸ್ಥಿತಿ ಚಿಂತಾಜನಕ, ಹೀಗೆ ಹತ್ತಾರು ಸುಳ್ಳು ಸುದ್ದಿ ಹಬ್ಸ್ಕೊಂಡೇ ತಮ್ಮ ಬದುಕಿನ ಬೆಳೆ ಬೇಯಿಸ್ಕೊಳ್ತಿದ್ದಾರೆ. ತಮಗೆ ಬರೋ ವ್ಯೂಸ್ ಕಮೆಂಟ್ಗಾಗಿ ಮತ್ತೊಬ್ಬರ ಸಾವನ್ನ ಬಯಸ್ತಾರೆ ಅಂದ್ರೆ ಅದಕ್ಕಿಂತ ಅಸಹ್ಯ ಇನ್ನೊಂದಿಲ್ಲ. ಇವರಿಗೂ ಕೂಡ ಬಂಧು ಬಳಗ ಇರುತ್ತೆ, ಗಂಡ ಹೆಂಡತಿ ಮಕ್ಕಳು ತಂದೆ ತಾಯಿ ಅನ್ನೋ ಸಂಬಂಧ ಇರುತ್ತೆ. ಇಂಥ ಸುದ್ದಿಗಳನ್ನೆಲ್ಲ ನೋಡಿದಾಗ ಅವರ ಮನಸ್ಸಿಗೂ ಅದೆಷ್ಟು ನೋವಾಗಬಾರ್ದು ಹೇಳಿ. ಆತ್ಮೀಯರೇ, ನಟಿ sudarani ಬಗ್ಗೆ ಮಾಡಿರೋ ಸುದ್ದಿಯೂ ಇದೆ. sudarani ಫೋಟೋ ಹಾಕಿ ಅದರ ಕೆಳಗೆ ಕೊಟ್ಟಿರೋ ಕ್ಯಾಪ್ಷನ್ ನೋಡಿದ್ರೆ ಎಂಥವರು ಆಘಾತಕ್ಕೊಳಗಾಗ್ತಾರೆ. ನಟಿ ಸುಧಾರಾಣಿಗೆ ಏನಾಯ್ತು, ಸಾವು ಬದುಕಿನ ಮಧ್ಯೆ ಹೋರಾಡುವಂತ ಪರಿಸ್ಥಿತಿಗೆ ಹೋಗಿದ್ಯಾಕೆ ಅನ್ನೋ ಆತಂಕ ಕಾಡೋದಕ್ಕೆ ಶುರುವಾಗುತ್ತೆ.
ಆದರೆ ಅಸಲಿ ವಿಷಯವೇ ಬೇರೆ ಇದೆ. ಸುದ್ದಿಯ ಹೆಡ್ಲೈನ್ಗೂ ಅದರಲ್ಲಿರೋ ಸುದ್ದಿಗೂ ಒಂದಕ್ಕೊಂದು ಸಂಬಂಧವೇ ಇರಲ್ಲ. ತಾವು ಮಾಡೋ ಸುದ್ದಿಗಳು ಸೇಲ್ ಆಗ್ಲಿ ಅನ್ನೋ ಕಾರಣಕ್ಕೆ ಇಂಥ ಟೈಟಲ್ ಕೊಡೋ ಮಟ್ಟಕ್ಕೆ ಇಳಿದಿದ್ದಾರೆ. ಆತ್ಮೀಯರೇ, ನಟಿ sudarani ಅಂದ್ರೆ ಕನ್ನಡಿಗರ ಪ್ರತಿ ಮನೆ ಮನೆಯಲ್ಲೂ ಫೇಮಸ್. ಕನ್ನಡ ಮಾತ್ರ ಅಲ್ಲ, ಬೇರೆ ಬೇರೆ ಭಾಷೆಯಲ್ಲೂ ತಮ್ಮ ನಟನಾ ಸೌಂದರ್ಯ ಸಾಬೀತು ಮಾಡಿದ್ದಾರೆ. ಇಂದಿಗೂ ಕೂಡ ಸುಧಾರಾಣಿಗೆ ದೊಡ್ಡ ದೊಡ್ಡ ಸಿನಿಮಾ ಆಫರ್ ಬರ್ತಾನೆ ಇದೆ. ಅಷ್ಟೇ ಯಾಕೆ, ನಟಿ ಸುಧಾರಾಣಿಯವರ ವಾಯ್ಸ್ಗೂ ಹಲವು ಭಾಷೆಗಳಲ್ಲಿ ಬೇಡಿಕೆ ಇದೆ. ಇದೇ ಕಾರಣಕ್ಕೆ ಸಾಲು ಸಾಲು ಪ್ರಾಜೆಕ್ಟ್ಗಳಲ್ಲಿ ನಟಿ sudarani ಬ್ಯುಸಿಯಾಗಿದ್ದಾರೆ. ಆದರೆ ಇದೆಲ್ಲದರ ಮಧ್ಯೆ ಸಾವು ಬದುಕಿನ ಮಧ್ಯೆ ಹೋರಾಡ್ತಿದ್ದಾರೆ ಅನ್ನೋ ಸುದ್ದಿಯೊಂದು ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇದೆ. ಆತ್ಮೀಯರೇ, 40 ವರ್ಷಗಳಿಂದ ಕನ್ನಡ ಸಿನಿಮಾ ಇಂಡಸ್ಟ್ರಿಯಲ್ಲಿರೋ ಸುಧಾರಾಣಿಗೆ ದೊಡ್ಡ ಹೆಸರಿದೆ. ಇಷ್ಟು ವರ್ಷಗಳ ಕಾಲ ಸಿನಿಮಾ ರಂಗದಲ್ಲಿದ್ದ ನಟಿ sudarani ಸೀರಿಯಲ್ ಲೋಕಕ್ಕೂ ಕಾಲಿಟ್ಟಿದ್ದಾರೆ. ಜೀ ಕನ್ನಡದಲ್ಲಿ ಪ್ರಸಾರ ಆಗೋ ಶ್ರೀರಸ್ತು ಶುಭಮಸ್ತು ಸೀರಿಯಲ್ನಲ್ಲೂ ಅಭಿನಯಿಸ್ತಿದ್ದಾರೆ. ಇದೇ ಪಾತ್ರದ ದೃಶ್ಯವೇ ಈ ಫೋಟೋ. ಸೀರಿಯಲ್ನಲ್ಲಿ ಆಸ್ಪತ್ರೆ ಸೇರಿರೋ sudarani ಸಾವು ಬದುಕಿನ ಮಧ್ಯೆ ಹೋರಾಡ್ತಿದ್ದಾರೆ. ಇದೇ ಸನ್ನಿವೇಶದ ಫೋಟೋ ಇಟ್ಕೊಂಡು ಯಾವ್ಯಾವುದಕ್ಕೂ ಲಿಂಕ್ ಮಾಡ್ತಿದ್ದಾರೆ. ಶ್ರೀರಸ್ತು ಶುಭಮಸ್ತು ಸೀರಿಯಲ್ನಲ್ಲಿ sudarani ಸಾವು ಬದುಕಿನ ಮಧ್ಯೆ ಹೋರಾಡ್ತಿದ್ದಾರೆ ಅನ್ನೋದನ್ನ ಹೇಳೋ ಬದಲು ಹೀಗೆ ಸುತ್ತಿ ಬಳಸಿ ಸುದ್ದಿ ಮಾಡಿದ್ದಾರೆ. ಆದರೆ ಇದೊಂದು ಫೋಟೋ ಇಟ್ಕೊಂಡು ಎಲ್ಲೆಡೆ ವೈರಲ್ ಮಾಡ್ತಾ ಇದ್ದಾರೆ. sudarani ಆರೋಗ್ಯದಲ್ಲಿ ಏರುಪೇರಾಗಿದೆ. ಕನ್ನಡದ ಹಿರಿಯ ನಟಿ ಸಾವು ಬದುಕಿನ ಮಧ್ಯೆ ಹೋರಾಡ್ತಾರೆ ಅನ್ನೋ ಸುದ್ದಿ ಹಬ್ಬಿಸ್ತಿದ್ದಾರೆ. ಇಂಥ ಸುದ್ದಿಯನ್ನೆಲ್ಲ ಅವ್ರ ಮನೆಯವರು ನೋಡಿದ್ರೆ ಎಷ್ಟು ನೊಂದ್ಕೋಬಹುದು, ನೀವೇ ಯೋಚನೆ ಮಾಡಿ. ಆತ್ಮೀಯರೇ, ಕನ್ನಡದಲ್ಲಿ ಇಂಥ ಸುದ್ದಿ ಹಬ್ಸೋದು ಇದು ಮೊದಲೇನಲ್ಲ. ಹಿರಿಯ ನಟಿ ಲೀಲಾವತಿ ದ್ವಾರಕೀಶ್ ಬದುಕಿರೋವರೆಗೂ ಇಂಥ ಸುದ್ದಿಯಿಂದಲೇ ಸದ್ದು ಮಾಡಿದ್ರು. ಇವರ ಅನಾರೋಗ್ಯ ವಿಷಯವನ್ನೇ ಮುಂದಿಟ್ಕೊಂಡು ವಾರಕ್ಕೊಮ್ಮೆ ಸಾವಿನ ಸುದ್ದಿ ಹಬ್ಸೋರು. ನಟ ದ್ವಾರಕೀಶ್ ಇನ್ನಿಲ್ಲ, ನಟಿ ಜಯಂತಿ ಅಸ್ತಂಗತ, ನಟಿ ಲೀಲಾವತಿ ಕೊನೆಯುಸಿರು ಅಂತ ಬದುಕಿದ್ದಾಗಲೇ ಸುದ್ದಿ ಮಾಡೋರು. ಆತ್ಮೀಯರೇ, ನಮ್ಮ ಚಾನೆಲ್ನ ವ್ಯೂಸ್ಗೋಸ್ಕರ ಮತ್ತೊಬ್ಬರ ಜೀವನದಲ್ಲಿ ಕೈ ಆಡಿಸೋದು ಎಷ್ಟು ಸರಿ ಹೇಳಿ? ಆತ್ಮೀಯರೇ, ಇಂಥ ಸುಳ್ಳು ಸುದ್ದಿಗಳ ಬಗ್ಗೆ ನಿಮಗೇನ್ ಅನ್ಸುತ್ತೆ ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.